ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿಯಾಗಿ ಸಂಪ್ರದಾಯ ಪ್ರಕಾರ ಆಚರಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯ ತನಕ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ತಡ ಮಾಡೋದು ಬೇಡ, ಈಗ ವಿಡಿಯೋನ ಶುರು ಮಾಡೋಣ. ಹೊಸ ವರ್ಷದಲ್ಲಿ ಬರುವಂತಹ ಮೊದಲನೇ ಹಬ್ಬವೇ ಈ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಅಂತಂದರೆ ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಅದನ್ನು ನಾವು ಸಂಕ್ರಾಂತಿ ಹಬ್ಬ ಅಥವಾ ಎಳ್ಳು ಬೀರೋ ಹಬ್ಬ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಈ ಹಬ್ಬವನ್ನು ಆಂಧ್ರ ಪ್ರದೇಶದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬ ಅಂತ ಕೂಡ ಆಚರಣೆ ಮಾಡ್ತಾರೆ. ಮೂರ್ನಾಲ್ಕು ದಿನಗಳ ಕಾಲ ಈ ಹಬ್ಬವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನಮ್ಮ ದಕ್ಷಿಣ ಭಾರತದಲ್ಲಿ ಇನ್ನು ಈ ಸಂಪ್ರದಾಯ ಪ್ರಕಾರವಾಗಿ ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ, ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತ ಕೇಳೋದಾದರೆ, ಮೊಟ್ಟ ಮೊದಲನೇದಾಗಿ ಇದು ಸೂರ್ಯನ ಹಬ್ಬ. ಹಾಗಾಗಿ ಸೂರ್ಯ ದೇವರನ್ನ ಪೂಜೆ ಮಾಡಬೇಕಾಗತ್ತೆ. ಸೂರ್ಯನನ್ನು ತಾಮ್ರದ ಚೊಂಬಿನಲ್ಲಿ ಅರ್ಘ್ಯವನ್ನು ಅರ್ಪಿಸುತ್ತಾ ತಾಮ್ರದ ಬಿಂದಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಪೂರ್ತಿಯಾಗಿ ಶುದ್ಧವಾಗಿರುವಂತಹ ನೀರನ್ನು ತುಂಬಿಸಿ ಅರಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಗಂಗೆಗೆ ಅರ್ಪಿಸಿ ತದನಂತರ ಹೂವನ್ನು ಕೂಡ ಹಾಕ್ಕೊಂಡು ಸೂರ್ಯನನ್ನು ನೋಡ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಈಗಾಗಲೇ ಮಾಘ ಮಾಸ ಮುಗ್ದಿರೋದ್ರಿಂದ ನಾವು ಅವತ್ತಿನ ದಿನ ನದಿಯಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಪ್ರಾತಃ ಕಾಲಕ್ಕೆ ಎದ್ದು ಸಮುದ್ರ ಸ್ನಾನ ಮಾಡಿದರೂ ಕೂಡ, ಅದರಲ್ಲೂ ಪುಣ್ಯಕ್ಷೇತ್ರಗಳಿಗೆ ಸ್ನಾನ ಮಾಡಿದ್ರೆ ಅಲ್ಲಿ ಅರ್ಘ್ಯವನ್ನು ಕೊಟ್ಟರೆ ಇನ್ನೂ ಶ್ರೇಯಸ್ಕರ ಅಂತ ಹೇಳಬಹುದು. ಅದೆಲ್ಲವೂ ಕೂಡ ಸಾಧ್ಯವಾಗಿಲ್ಲ ಅಂದರೆ ಮನೆಯಲ್ಲೇ ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಿ, ಅಂದರೆ ಟೆರೆಸ್ ಮೇಲೆ ಆ ಥರ ಮೇಲೆ ಹೋಗಿ ನಿಂತುಕೊಂಡು ಸೂರ್ಯನನ್ನು ನೋಡ್ತಾ ಅರ್ಘ್ಯವನ್ನು ಅರ್ಪಿಸಬೇಕು. ತದನಂತರ ಎರಡನೆಯದಾಗಿ ದೇವರ ಪೂಜೆಯನ್ನು ಮಾಡೋದು. ಜೊತೆಗೆ ಆ ದಿವಸ ರಾಶಿ ಪೂಜೆಯನ್ನು ಮಾಡಿದ್ರೆ ಬಹಳನೇ ವಿಶೇಷ. ಯಾಕಂದರೆ ರೈತರು ಬೆಳೆದಿರುವಂತಹ ದವಸ ಧಾನ್ಯಗಳನ್ನು ಮನೆಗೆ ತುಂಬಿಸಿಕೊಳ್ಳುವಂತಹ ಮಹೋನ್ನತ ಸಮಯವಾಗಿದೆ. ಹಾಗಿದ್ದಾಗ ಮನೆಯಲ್ಲಿ ಯಾವಾಗಲೂ ಸುಖ, ಸಂತೋಷ ಮತ್ತು ಧನಧಾನ್ಯದ ಕೊರತೆ ಆಗಬಾರ್ದು ಅಂತ ರಾಶಿ ಪೂಜೆಯನ್ನು ಮಾಡಲೇಬೇಕು. ಈ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಇರುವಂತಹ ಬೇಳೆ, ಅಕ್ಕಿ, ಗೋಧಿ, ರಾಗಿ ಏನೇ ಇದ್ದರೂ ಪರವಾಗಿಲ್ಲ, ದವಸ ಧಾನ್ಯಗಳನ್ನು ದೇವರ ಮುಂದೆ ಭಕ್ತಿಯಿಂದ ಇಟ್ಟು ರಾಶಿ ಪೂಜೆಯನ್ನು ಮಾಡಬೇಕು. ಆ ಧಾನ್ಯಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ತದನಂತರ ಹೂವುಗಳನ್ನು ಇಟ್ಟು, ಅದರಲ್ಲೂ ವಿಶೇಷವಾಗಿ ಅವರೇ ಹೂವನ್ನು ಇಟ್ಟು, ಸಾಸಿವೆ ಹೂವು ಆಗಿರಬಹುದು ಅಥವಾ ಹುಚ್ಚೆಳ್ಳು ಹೂವು ಆಗಿರಬಹುದು, ಈ ರೀತಿ ನಾವು ಹೊಲದಲ್ಲಿ ಯಾವ್ಯಾವ ರೀತಿಯ ಹೂವುಗಳನ್ನು ಬೆಳಿತೀವಲ್ವ, ಆ ಎಲ್ಲ ಹೂವುಗಳನ್ನು ರಾಶಿಯ ಮೇಲೆ ಇಟ್ಟುಬಿಟ್ಟು ಪೂಜೆಯನ್ನು ಮಾಡಬೇಕು. ಇದು ತುಂಬಾ ಒಳ್ಳೆಯ ಫಲಗಳನ್ನು ನೀಡುತ್ತೆ. ಇನ್ನು ಮನೆ ಮುಂದೆ ಸುಂದರವಾಗಿರುವಂತಹ ರಂಗೋಲಿಯನ್ನು ಹಾಕಿ ಬಣ್ಣ ಬಣ್ಣದ ರಂಗೋಲಿಯ ಮಧ್ಯದಲ್ಲಿ ಸಗಣಿಯ ಗುಪ್ಪೆಗಳನ್ನು ಇಟ್ಟು ಅದಕ್ಕೆ ಅವರೆ ಹೂವು, ಸಾಸಿವೆ ಹೂವು, ಹುಚ್ಚೆಳ್ಳು ಹೂವು, ಇದೇ ಥರ ಯಾವ್ಯಾವ ಹೂವು ಮನೆಯಲ್ಲಿ ಲಭ್ಯವಿರುತ್ತೋ, ಅಂದರೆ ಹೊಲದಲ್ಲಿ ಬೆಳೆದಿರುವಂತಹ ಹೂವುಗಳು ಯಾವ್ಯಾವುದು ಲಭ್ಯವಿರುತ್ತೋ ಅವುಗಳನ್ನು ಆ ಗುಪ್ಪೆಗಳ ಮೇಲೆ ಇಟ್ಟು ಪೂಜೆಯನ್ನು ಮಾಡಬೇಕು. ತದನಂತರ ಮನೆಯಲ್ಲಿ ಆವತ್ತಿನ ದಿನ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಇದನ್ನೆಲ್ಲ ಬೇಯಿಸಿ ಅದನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಅಂದರೆ ಹಸುವಿನ ಪೂಜೆ, ಗೋಪೂಜೆ, ಸಂಕ್ರಾಂತಿ ಹಬ್ಬದ ದಿನ ಗೋವಿನ ಪೂಜೆ ಮಾಡೋದು ಬಹಳ ವಿಶೇಷ. ಹಳ್ಳಿಗಳಲ್ಲಿ ಅವರವರ ಮನೆಯಲ್ಲಿ ಇರತಕ್ಕಂತಹ ಎಲ್ಲ ಹಸುಗಳನ್ನು ತೊಳೆದು ಅವನ್ನು ಸುಂದರವಾಗಿ ಅಲಂಕರಿಸಿ ಬೆಂಕಿಯ ಮೇಲೆ ಕಿಚಾಯಿಸುವಂತಹ ಕೆಲವೊಂದು ಆಟ ಮತ್ತು ಪ್ರದರ್ಶನಗಳನ್ನು ಕೂಡ ನಾವು ಕಾಣಬಹುದು. ಇನ್ನು ನಾವು ಹೊರಗಡೆ ಇರ್ತೀವಿ, ಹಳ್ಳಿಯಲ್ಲಿ ಇರೋದಿಲ್ಲ ಅಂಥವರು ಕೂಡ ಹೇಗೆ ಪೂಜೆಯನ್ನು ಮಾಡಬೇಕು ಅಂದರೆ, ಹಸುಗಳಿದ್ದರೆ ಅವಕ್ಕೆ ಪೂಜೆಯನ್ನು ಮಾಡಿ ಗೋಗ್ರಾಸವನ್ನು ಇಟ್ಟು ಭಕ್ತಿಯಿಂದ ನಮ್ಮ ಮನೆಗೆ ಶ್ರೇಯಸ್ಸಾಗಲಿ ಅಂತ ಕೇಳಿಕೊಳ್ಳಬೇಕು. ಗೋಮಾತೆಯಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ವಾಸಿಸೋದ್ರಿಂದ ಆವತ್ತಿನ ದಿನ ನಾವು ಗೋಪೂಜೆಯನ್ನು ಮಾಡುವುದು ತುಂಬಾ ಶ್ರೇಯಸ್ಕರವಾದದ್ದು. ಪೂಜೆ ಮಾಡೋದಕ್ಕೆ ಗೋವೇ ಇಲ್ಲ ಅನ್ನೋರು ಅಥವಾ ಹಸು ಸಿಗೋದೇ ಇಲ್ಲ ಅನ್ನೋರು ತಾಮ್ರದ ಗೋವು ಅಥವಾ ಬೆಳ್ಳಿಯ ಗೋಮೂರ್ತಿಗಳನ್ನು ತಂದು ಅದಕ್ಕೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಸೂರ್ಯನಿಗೆ ಅರ್ಘ್ಯವನ್ನು ಇಟ್ಟು ಮನೆ ದೇವರ ಪೂಜೆ ಆಯಿತು, ರಾಶಿ ಪೂಜೆ ಆಯಿತು, ಹಾಗೆ ಗೋವಿನ ಪೂಜೆ ಕೂಡ ಆಯಿತು ಅಂತ ಆದ ಮೇಲೆ ಮನೆಯಲ್ಲಿ ಇರುವ ಹಿರಿಯರಿಗೆ ನಮಸ್ಕಾರವನ್ನು ಮಾಡಬೇಕು ಮತ್ತು ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಪ್ರತಿ ವರ್ಷವೂ ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಳ್ಳುತ್ತಾ ಬಂದಲ್ಲಿ ಯಾವ ಸಂಕಷ್ಟಗಳು ಎದುರಾಗೋದಿಲ್ಲ. ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಹೋಗುತ್ತಿರುವ ಈ ಸುಸಂದರ್ಭದಲ್ಲಿ ಒಳಿತನ್ನು ನಾವು ಕಂಡುಕೊಳ್ಳಲು, ಒಳ್ಳೆಯ ರೀತಿಯ ಶುಭ ಫಲಗಳನ್ನು ಪಡೆಯಲು ದೇವರ ಆರಾಧನೆ, ಭಕ್ತಿ ಮುಖ್ಯವಾಗಿರುತ್ತೆ. ಕಬ್ಬು, ಎಳ್ಳು, ಬೆಲ್ಲ, ಅವರೆಕಾಯಿ, ಬೇಯಿಸಿದ ಗೆಣಸು ಇವೆಲ್ಲವನ್ನು ಕೂಡ ಅಕ್ಕಪಕ್ಕದ ಮನೆಗೆ ಎಳ್ಳು ಬೀರೋಕೆ ಹೆಣ್ಣು ಮಕ್ಕಳನ್ನು ಕಳುಹಿಸಬೇಕು. ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಎಳ್ಳು ಬೀರಿದರೆ ಇನ್ನೂ ಶ್ರೇಯಸ್ಕರ ಅಂತ ಹೇಳಬಹುದು.
ಈ ಎಳ್ಳು ಬೀರೋದಕ್ಕೆ ಫಲ ಎರೆಯೋದು ಅಂತ ಕೂಡ ಕರೀತಾರೆ. ಇದು ಕೂಡ ಬಹಳನೇ ಶ್ರೇಷ್ಠ. ಸಂಜೆ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಹೆಣ್ಣು ಮಕ್ಕಳ ಇನ್ನು ಎಲ್ಲ ಮನೆಗೂ ಕರೆದುಕೊಂಡು ಹೋಗಿ ಅವರ ಕೈಯಿಂದ ಎಳ್ಳನ್ನು ಹಾಗೂ ಕಬ್ಬು, ವೀಳ್ಯದೆಲೆ, ಅಡಿಕೆ ಎಲ್ಲವನ್ನು ಕೂಡ ಎಳ್ಳು ಬೀರಿಸೋದು ನಮ್ಮ ಆಚರಣೆಗೆ ಒಂದು ಶ್ರೇಷ್ಠ ಕನ್ನಡಿ ಅಂತ ಹೇಳಬಹುದು. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ಇದು ಚಳಿಗಾಲ, ಸೈಂಟಿಫಿಕ್ ಆಗಿ ಕೂಡ ಎಳ್ಳನ್ನು ತಿನ್ನುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಳ್ಳು ಮತ್ತು ಬೆಲ್ಲದ ಮಿಶ್ರಣವನ್ನು ಸೇವಿಸಿದರೆ ಚರ್ಮದ ಆರೋಗ್ಯಕ್ಕೆ ತುಂಬಾ ಉಪಯೋಗ. ಹಾಗಾಗಿ ಮನೆ ಮನೆಗೂ ಕೂಡ ಎಳ್ಳು ಬೆಲ್ಲವನ್ನು ಬೀರಿ ದೇವರ ನೈವೇದ್ಯಕ್ಕಾಗಿ ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್, ಅವರೆಕಾಯಿ, ಕಡಲೆಕಾಯಿ, ಕಬ್ಬು, ವೀಳ್ಯದೆಲೆ, ಅಡಿಕೆ ಎಲ್ಲವನ್ನು ಕೂಡ ಇಟ್ಟು ಸಂಕ್ರಾಂತಿ ಹಬ್ಬವನ್ನು ವಿಶಿಷ್ಟವಾಗಿ ವಿಶೇಷವಾಗಿ ಆಚರಿಸಬೇಕು. ಆವತ್ತಿನ ದಿನ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಕರ ಜ್ಯೋತಿಯನ್ನು ನೋಡೋದಕ್ಕೆ ಕೂಡ ಜನರ ಸಮೂಹವೇ ಕೂಡುತ್ತೆ. ಇನ್ನು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲೂ ಕೂಡ ಸೂರ್ಯನ ಕಿರಣಗಳು ಆ ಲಿಂಗದ ಮೇಲೆ ಬೀಳೋದನ್ನು ನೋಡೋಕೆ ಜನ ಕಾಯ್ತಾ ಇರ್ತಾರೆ. ಇದೇ ರೀತಿ ಸಾಕಷ್ಟು ದೇವಸ್ಥಾನದಲ್ಲಿ ಸೂರ್ಯನ ರಶ್ಮಿಯು ದೇವರ ಪಾದವನ್ನು ಸ್ಪರ್ಶಿಸುತ್ತೆ. ಇಷ್ಟೊಂದು ವಿಶೇಷತೆಗಳಿಂದ ಕೂಡಿರುವಂತಹ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಈಗ ತಿಳಿಸಿಕೊಟ್ಟಿರುವ ರೀತಿಯಲ್ಲಿ ಆಚರಣೆ ಮಾಡಿದ್ರೆ ಸಾಕಾಗುತ್ತೆ. ನನ್ನ ಈ ಮಾಹಿತಿಗಳು ಮತ್ತು ಧಾರ್ಮಿಕ ವಿಚಾರಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಭಗವಂತನ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರಲಿ. ಧನ್ಯವಾದಗಳು.